ನಾವು ಇವತ್ತು ಬಂದಿರೋ ವಿಷಯ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ನಾನು ನನ್ನ ಹೆಂಡತಿ ಗೀತಿನ ಪರವಾಗಿ ಮತಯಾಚನೆ ಮಾಡಕ್ ಬಂದಿದ್ದೀನಿ. ಅಂದ್ರೆ ನೀವು ನನ್ನ ಶಿವರಾಜ್ ಕುಮಾರ್ ಹತ್ರ ನೋಡಬೇಡಿ. ಇಲ್ಲಿ ಬಂದು ನೀವು ನನ್ನ ಶಿವರಾಜ್ ಕುಮಾರ್ ಹತ್ರ ನೆನ್ಸ್ಕೊಂಡ್ರು ಒಬ್ಬ ಸಾಧಾರಣ ಮನುಷ್ಯನ ತರ ನೆನ್ಸ್ಕೋಬೇಕು ನಾ ಯಾತಿಗೆ ಬಂದಿದ್ದೀನಿ ಅಂತ. ಯಾಕಂದ್ರೆ ಪ್ರತಿ ಒಬ್ರುವೆ ಹೆಂಡತಿ ಮುಂದೆ ಬರ್ಬೇಕಾದ್ರೆ ಅವ್ರಿಗೆ ಬೆನ್ನೆಲುಬಾಗಿ ನಿಂತಿರ್ಬೇಕು, ಸಪೋರ್ಟ್ ಮಾಡಬೇಕು, ಮಾರಲ್ ಆಗಿ ಸಪೋರ್ಟ್ ಮಾಡಬೇಕು. ಅದು ಎಂಥದ್ದೇ ಚಾಲೆಂಜ್ ಇರ್ಬೋದು, ಚಾಲೆಂಜ್ ಅನ್ನೋದು ಎಲ್ಲ ಮನುಷ್ಯನಿಗೂ ಬರುತ್ತೆ. ಅದಕ್ಕಂತ ಈ ದೊಡ್ಡ ಚಾಲೆಂಜ್ ಚಿಕ್ಕ ಚಾಲೆಂಜ್ ಅಂತ ಏನಿಲ್ಲ. ಚಾಲೆಂಜ್ ಅಂದ್ರೆ ಚಾಲೆಂಜೇ. ಸೊ ಆ ಚಾಲೆಂಜ್ ಫೇಸ್ ಮಾಡೋದೇ ಮನುಷ್ಯ. ಒಂದ್ ಹೆಣ್ಣು ಫೇಸ್ ಮಾಡ್ಬೇಕಾದ್ರೆ ಬರ್ಬೇಕಾದ್ರೆ ನಾವೆಲ್ಲ ಗಂಡಸರು ಎಷ್ಟು ಧೈರ್ಯವಾಗಿ ಅವ್ರಿಗೆ ಮುಂದೆ ತಳ್ಬೇಕು ಹೇಳಿ? ನಾವು ಅವ್ರಿಗೆ ಪ್ರೋತ್ಸಾಹ ಕೊಡ್ಬೇಕು. ಒಂದ್ ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ. ಇವಾಗ ಹುಟ್ಟತಾರೆ ಯಾರು ಎಕ್ಸ್ಪೀರಿಯನ್ಸ್ಡ್ ಹುಟ್ಟಲ್ಲ. ಫಸ್ಟ್ ಹುಟ್ಟಿದಾಗ ಅದ್ರ ಪ್ರಕಾರ ಶಿಶುನ ಒಂದು ಲೋಕನ ಅನುಭವಿಸ್ಬೇಕು. ಆಮೇಲೆ ಮಕ್ಕಳಾಗಿ ಸ್ಕೂಲ್ಗೆ ಹೋಗ್ಬೇಕು, ಸ್ಕೂಲ್ ಆದ್ಮೇಲೆ ಕಾಲೇಜ್ ಓದ್ಬೇಕು, ಟೀನೇಜರ್ ಆಗ್ತಾರೆ. ಟೀನೇಜರ್ ಆದ್ಮೇಲೆ ಕೆಲಸ ಹುಡ್ಕೊಂಡು ಹೋದ್ಮೇಲೆ ಮದುವೆ ಆಗುತ್ತೆ, ಮದುವೆ ಆದ್ಮೇಲೆ ಮಕ್ಕಳಾಗುತ್ತೆ, ಮಕ್ಕಳಾದ್ಮೇಲೆ ತಂದೆ ಆಗ್ತಾರೆ, ತಂದೆ ಆದ್ಮೇಲೆ ಮಾವ ಆಗ್ತಾರೆ, ಮಾವ ಆದ್ಮೇಲೆ ತಾತ ಆಗ್ತಾರೆ. ಇಷ್ಟು ಪೀರಿಯಡ್ ಇದೆ. ಇವನ್ ಹೆಣ್ಣಿಗೂ ಅದೇ ತರನೇ, ಮಗಳಾಗಿ ಬರ್ತಾರೆ, ಸ್ನೇಹಿತೆ ಆಗಿರ್ತಾಳೆ, ಮದುವೆ ಮಾಡ್ಕೋತಾರೆ, ತಾಯಿ ಆಗ್ತಾರೆ, ಆಮೇಲೆ ಅತ್ತೆ ಆಗ್ತಾರೆ, ಆಮೇಲೆ ಅಜ್ಜಿ ಆಗ್ತಾರೆ. ಸೊ ಇಷ್ಟೊಂದು ಇದು ಮಾಡ್ತಾರೆ. ಎಲ್ಲರಿಗೂ ಅದು ಎಕ್ಸ್ಪೀರಿಯನ್ಸ್ ಪರವಾಗಿ ಬರ್ತಾ ಇರುತ್ತೆ. ಆಮೇಲೆ ಎಕ್ಸ್ಪೀರಿಯನ್ಸ್ ಅನುಭವ ಅನ್ನೋದೇ ಹೊಸ್ತನ. ಎವ್ರಿ ಅನುಭವ ಫಸ್ಟ್ ಎದ್ದ ತಕ್ಷಣ ಇದು ಮಾಡ್ಬಿಡ್ತೀನಿ ಅದು ಸುಳ್ಳು ಹೆಂಗಾಗುತ್ತೆ ಹೇಳಿ? ಎಲ್ಲರೂ ಇವಾಗ ಆಗಿದ್ದೆಲ್ಲ ಏನು ಎಕ್ಸ್ಪೀರಿಯನ್ಸ್ ಆಗಿದೆ ಇಲ್ಲ, ಬಂದು ಕಲ್ತು ಕಲ್ತು ತಾನೇ ಮಾಡ್ತಾರೆ. ಅದೇ ತರ ಎಲ್ಲರೂ ಕಲಿಬೇಕು. ಬಟ್ ಆದ್ರೆ ಗೀತನ್ಗೆ ಹಂಗಲ್ಲ, ಅವರು ಅವ್ರ ಬ್ಲಡ್ ಅಲ್ಲೇ ಇದೆ. ಬಂಗಾರಪ್ಪನವ್ರ ಫ್ಯಾಮಿಲಿ ಹುಟ್ಟಿರೋದು, ಬಂಗಾರಪ್ಪನವರು ಗ್ರೇಟ್ ಲೀಡರ್, ಬಡವರ ಬಂಧು ಅಂತ ಹೆಸರು ತಗೊಂಡಿರೋರು. ಅವರು ಶಿವಮೊಗ್ಗ ಜಿಲ್ಲೆಯವರು, ಅವ್ರು ಹುಟ್ಟಿದ್ದು ಇಲ್ಲೇನೆ, ಓದಿದ್ದು ಇಲ್ಲೇನೆ. ನೀವು ಅವ್ರ ಮನೆ ಇಲ್ಲಿಲ್ಲ ಅಂತ ಹೇಳಕ್ಕೆ ಆಗಲ್ಲ. ಇಲ್ಲಿದೆ, ಇಲ್ಲೇ ಇದೆ. ಅವ್ರು ಓದಿದ್ದೇ ಇಲ್ಲಿ ಇದೆ ಅಂದ್ಮೇಲೆ ಮನೆ ಇಲ್ಲದೆ ಇರುತ್ತಾ? ಮನೆ ಇದೆ ಅಂದ ತಕ್ಷಣ ಅವ್ರು 365 ದಿವಸ ಇಲ್ಲೇ ಇರ್ಬೇಕಂತ ಅವಶ್ಯಕತೆ ಏನಿಲ್ವಲ್ಲ. ಇವಾಗಿರೋ ಒಂದು ಫಾಸ್ಟ್ನೆಸ್ಲಿ ಸೊಸೈಟಿ ಎಷ್ಟು ದೊಡ್ಡದಾಗಿದೆ ಅಂದ್ರೆ ಫೇಸ್ US ಅಲ್ಲಿ ಕೂತ್ಕೊಂಡು ಆಪರೇಷನ್ ಮಾಡ್ತಾರೆ. ಹಂಗಿರ್ಬೇಕಾದ್ರೆ ಎಲ್ಲಿದ್ರು ಕೆಲಸ ಮಾಡ್ಬೋದು. ಬಟ್ ಖಂಡಿತ ಅವ್ರು ನಿಮ್ ಶಿವಮೊಗ್ಗ ಬರ್ತಾರೆ. ಎಲ್ಲಾರು ಹೇಳ್ತಾ ಅವ್ರ ಮನೆ ಎಲ್ಲಿದೆ, ಇಲ್ಲ ಏನು ಹೇಳೋದ್ ಬೇಡ, ಯಾರು ಏನೇನ್ ಮಾಡಿದ್ರೆ ಅವ್ರು ನೆನ್ಸ್ಕೊಂಡ್ಬಿಟ್ರೆ ಸಾಕು. ಗೀತಾ ಏನ್ ಮಾಡ್ಬೇಕು ಏನ್ ಮಾಡ್ಬೇಕಂತ ನೀವ್ ಹೇಳ್ಬೇಕು. ಅವ್ರಿಗೇನ್ ಗೊತ್ತಿದೆ, ಏನ್ ಮಾಡಿಸ್ಬೇಕು, ಏನ್ ಕೆಲಸ ಇದೆ ಅನ್ನೋದನ್ನ ಅವ್ರು ಕಲ್ತ್ಕೊಂಡು ಅವ್ರಿಗೆ ಅವ್ರು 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 ಕಲಿಯೋದಕ್ಕಿಂತ ಹೆಚ್ಚಾಗಿ ಗೊತ್ತಿದೆ ಅವ್ರಿಗೆ. ಎಲ್ಲ ಪ್ರಾಬ್ಲಮ್ಸ್ ಹೇಳಿದ್ದಾರೆ, ಎಲ್ಲ ಪ್ರಾಬ್ಲಮ್ಸ್ ಮಾಡ್ತಾರೆ. ಹೊಸ ಸಮಸ್ಯೆ ಬರ್ಬೋದು, ಆ ಸಮಸ್ಯೆ ಹೆಂಗ್ ಸಾಲ್ವ್ ಮಾಡ್ಬೇಕು ಅಂತ ಅವ್ರು ದೊಡ್ಡ ಅವ್ರ ಲೋಕಲ್ ಮುಖಂಡರ ಜೊತೆ ಕೂತ್ಕೊಂಡು ಎಲ್ಲ ಮಾತಾಡಿ ಸಮಸ್ಯೆ ಬಗೆಹರಿಸ್ತಾರೆ. ಅವಕಾಶ ಕೊಟ್ಮೇಲೆ ತಾನೇ ಗೊತ್ತಾಗುತ್ತೆ. ಎಲ್ಲರಿಗೂ ಅವಕಾಶ ಕೊಟ್ಟರೆ ಅವ್ರಿಗೊಂದು ಫಸ್ಟ್ ಟೈಮ್ ಅಂತ ಒಂದು ಬರುತ್ತೆ.
ಒಂದ್ ವೇಳೆ ಎಲ್ಲ ಹೊಸಬ್ರಾಗಿದ್ದಾಗ ಏನಾಗುತ್ತೆ? ಕನ್ಫ್ಯೂಷನ್ ಆಗುತ್ತೆ. ಹಂಗಲ್ವಲ್ಲ, ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ, ನಿಮ್ಗೆ ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಆಗಿದೆ, ನಿಮಗೂ ಅನುಭವ ಆಗಿದೆ ಅಲ್ವಾ? ಆ ಅನುಭವನ ಯೂಟಿಲೈಸ್ ಮಾಡಿ. ಯಾರೋ ಬೇರೆಯವ್ರು ಮಾತಾಡ್ತಾರೆ ಅಂತ ಕೇಳಕ್ ಹೋಗ್ಬೇಡಿ, ನಿಮ್ಮ ಮನ್ಸು ಏನ್ ಹೇಳುತ್ತೆ ಅದು ಕೇಳಿ. ಇವಾಗ ನಾವು ಮಾತ ಎಷ್ಟು ಇಂಟ್ರೆಸ್ಟ್ ಆಗಿ ಕೇಳ್ತಾ ಇದ್ರೆ ಅದೇ ತರ ತಾನೇ ಹೇಳಿ, ನಾ ಯಾಕೆ ಕೇಳ್ತಾ ಇದ್ರೆ ಸ್ವಲ್ಪ ಯೋಚನೆ ಮಾಡಿ. ಯಾರು ಹೇಳ್ಬೋದು, ಬಟ್ ನಿಮ್ ಮನ್ಸಲ್ಲಿ ಒಂದು ಇರುತ್ತೆ, ಯೋ ನಮ್ಮೂರ್ ಮಗಳ ಕಡೆ ವಿನ್ ಮಾಡ್ಬೇಕಂತ ನಿಮ್ ಮನ್ಸು ಇರಲ್ವಾ? ನಿಮ್ ಸ್ನೇಹಿತೆನೋ, ನಿಮ್ ತಂಗಿನೋ, ನಿಮ್ ಅಕ್ಕನೋ, ನಿಮ್ ತಾಯಿನೋ ಅಂತ.